ನಗರದಲ್ಲಿ ನಡೆಯುತ್ತಿರುವ PSI ಹಾಗೂ ವಕೀಲರ ಘರ್ಷಣೆ ಬಗ್ಗೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಶಾಸಕ ಚನ್ನಬಸಪ್ಪ, ನ್ಯಾಯಾಧೀಶರನ್ನ ಅಪಮಾನಿಸಿದ್ದಕ್ಕಾಗಿ ವಕೀಲರು ದೂರು ಕೊಟ್ಟರೆ ಪೊಲೀಸ್ ಇಲಾಖೆ ಅತ್ಯಂತ ಬೇಜವಾಬ್ದಾರಿಯಿಂದ ವರ್ತನೆ ಮಾಡಿದ್ದಾರೆ. ಅಲ್ಲಿರುವ PSI ತನ್ವೀರ್ ಬೇಜವಾಬ್ದಾರಿಯಾಗಿ ನಡೆದುಕೊಂಡಿದ್ದು ಅವರ ವಿರುದ್ಧ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಸರ್ಕಾರ ಏನು ಮಾಡುತ್ತಿದೆ ಎಂದು ಪ್ರಶ್ನೆ ಮಾಡಿದ್ದಾರೆ.
ವಕೀಲರು ನ್ಯಾಯಾಧೀಶರ ಆದೇಶಕ್ಕೆ ಸಂಬಂಧಪಟ್ಟಂತೆ ವಿರುದ್ಧವಾಗಿ ನಡ್ಕೊಂಡಿರುವಂಥ ಈ ವ್ಯಕ್ತಿ ಬಗ್ಗೆ ಒಂದು ಕಂಪ್ಲೇಂಟನ್ನು ಕೊಟ್ಟರೆ ಪೊಲೀಸ್ ಇಲಾಖೆ ಅತ್ಯಂತ ಬೇಜವಾಬ್ದಾರಿಯಿಂದ ವರ್ತನೆಯನ್ನು ಮಾಡಿದೆ. ಅಲ್ಲಿರುವಂಥ ಸಬ್ ಇನ್ಸ್ಪೆಕ್ಟರ್ ಅಲ್ಲಿರುವಂಥ ಸಬ್ ಇನ್ಸ್ಪೆಕ್ಟರ್ ತನ್ವೀರ್ ಅಹಮದ್ ಬೇಜವಾಬ್ದಾರಿ ನಡವಳಿಕೆಗೆ ಕಾರಣ ಆಗಿರುವಂಥವನು. ನ್ಯಾಯಾಧೀಶರಿಗೆ ಅಪಮಾನ ಮಾಡಿದ್ದಾನೆ, ಈ ರೀತಿಯ ಟ್ವೀಟನ್ನು ಮಾಡೋದ್ರ ಮೂಲಕ ಸಂವಿಧಾನಕ್ಕೆ ಅಪಚಾರ ಮಾಡಿದ್ದಾನೆ, ದೇಶದ್ರೋಹದ ಕೆಲಸ ಮಾಡಿದ್ದಾನೆ ಅಂತೇಳಿ ಹೇಳಿದ್ರು ಕೂಡ, ಕಂಪ್ಲೇಂಟನ್ನು ಲಾಡ್ಜ್ ಮಾಡಿದ್ರು ಕೂಡ ಅವನ ಬಗ್ಗೆ ಕ್ರಮ ತಗೊಳ್ಳಿಲ್ಲ, ಅವನ ಬಗ್ಗೆ ಎಫ್ ಐ ಆರ್ ಹಾಕಲಿಲ್ಲ. ಅದಾದಮೇಲೆ ಒಂದು ಘಟನೆ ನಡೆಯುತ್ತೆ. ನ್ಯಾಯವಾದಿಗಳೆಲ್ಲ ಒಟ್ಟಿಗೆ ಸೇರ್ಕೊಂಡು, ವಕೀಲರೆಲ್ಲ ಒಟ್ಟಿಗೆ ಸೇರ್ಕೊಂಡು ಚರ್ಚೆ ಮಾಡುವಂಥ ಜಾಗಕ್ಕೆ ಒಂದಷ್ಟು ಜನ ಒಟ್ಟಿಗೆ ಹೋಗ್ತಾರೆ, ಅಲ್ಲಿ ಧಮಕಿ ಹಾಕ್ತಾರೆ, ಅಲ್ಲಿ ಚರ್ಚೆ ಮಾಡ್ತಾರೆ, ಬೆದರಿಕೆ ಹಾಕ್ತಾರೆ. ಹಾಕಿದ ಮೇಲೆ ಕೂಡ ವಾಪಸ್ ಬಂದ ಮೇಲೆ ವಾಪಸ್ ಬಂದ ಮೇಲೆ ವಕೀಲರನ್ನೇ ಬೆದರಿಸುವಂಥ ಕೆಲಸ S D P I K F D ಅಂತ ಹೇಳ್ತಾರೆ. ಅದನ್ನು ಕೂಡ ಗಮನಿಸಬೇಕು. ಆ ರೀತಿಯ ಪ್ರಮುಖರು ವಕೀಲರ ಸೇರಿದಂಥ ಜಾಗಕ್ಕೆ ಹೋಗಿ ಅವರನ್ನು ಅಪಮಾನಗೊಳಿಸೋದ್ರ ಜೊತೆಗೆ ಭಯಭೀತರನ್ನಾಗಿ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಕಾಂಗ್ರೆಸ್ಸಿನ ನೀತಿ ಪೊಲೀಸ್ ಇಲಾಖೆಯ ಮಾನಸಿಕತೆ ಆಗಿಬಿಟ್ಟಿದೆ. ಯಾಕೆಂದರೆ ಇಲಾಖೆಗಳು ಬೇರೆ ಬೇರೆ ರೀತಿಯಲ್ಲಿ ತನ್ನ ವರ್ತನೆಯನ್ನು ಮಾಡಬೇಕಾಗತ್ತೆ, ಕಾನೂನಿನ ಚೌಕಟ್ಟಿನಲ್ಲಿ ಅವ್ರ ಕೆಲಸಗಳನ್ನು ಮಾಡಬೇಕಾಗತ್ತೆ, ಅವ್ರದ್ದೇ ಆದಂಥ ಒಂದು ಕಟ್ಟುಪಾಡುಗಳಿದೆ. ಅದ್ರ ಬದಲಾಗಿ ಕಾಂಗ್ರೆಸ್ಸಿನ ಕಾರ್ಯಕರ್ತನಂತೆ, ಕಾಂಗ್ರೆಸ್ಸಿನ ಏಜೆಂಟಿನಂತೆ, ಕಾಂಗ್ರೆಸ್ಸಿನ ನಾಯಕನಂತೆ ಈ ತನ್ವೀರ್ ಅಹಮದ್, ಯಾರು ತನ್ವೀರು ತನ್ವೀರ್ ಅಹಮದ್ ಸಬ್ ಇನ್ಸ್ಪೆಕ್ಟರ್ ಆ ರೀತಿ ಕೆಲಸವನ್ನು ಮಾಡಿದ್ದಾರೆ. ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟರು ಅವ್ರ ಮೇಲೆ ಕೇಸ್ ಹಾಕೋದ್ರ ಬದಲಾಗಿ ಯಾರು ಅಪರಾಧಿ ಇದ್ದಾನೆ ಅವನಿಗೆ ಅವನ ಮೇಲೆ ಕೇಸ್ ಹಾಕೋದ್ರ ಬದಲಾಗಿ ಯಾರು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಅವ್ರ ಮೇಲೆ ದಾಖಲೆ ಎಫ್ ಐ ಆರ್ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ, ಆ ಸಬ್ ಇನ್ಸ್ಪೆಕ್ಟರ್ ಬಗ್ಗೆಯೂ ಕೂಡ ಕ್ರಮ ತಗೊಳ್ಬೇಕು. ಯಾಕೆಂದರೆ ಇದು ಕೂಡ ಕಾನೂನು ಬಾಹಿರವಾದಂಥ ವರ್ತನೆ, ಸಂವಿಧಾನ ಬಾಹಿರವಾದಂಥ ವರ್ತನೆ. ಒಬ್ಬ ಸಣ್ಣ ನ್ಯಾಯಾಲಯಕ್ಕೆ ಅಪಮಾನ ಮಾಡಿದ್ದಾನೆ ಅಂತ ಹೇಳಿದಾಗಲೂ ಕೂಡ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಬೇರೆ ರೀತಿ ವರ್ತನೆ ಮಾಡ್ತಾನೆ. ಅವ್ರು ಬಂದು ಗೂಂಡಾಗಿರಿ ಮಾಡಿದ್ದಾರೆ ಅಂತ ಹೇಳಿದ್ರು ಸಬ್ ಇನ್ಸ್ಪೆಕ್ಟರ್ ಬೇರೆ ರೀತಿ ವರ್ತನೆಯನ್ನು ಮಾಡ್ತಾರೆ.